बोलो भारत माता की जय।
ಪ್ರಧಾನಿ ನರೇಂದ್ರ ಮೋದಿಯವರು ಐದು ರಾಷ್ಟ್ರಗಳ ಪ್ರವಾಸದ ಎರಡನೇ ಹಂತವಾಗಿ ಟ್ರಿನಿಡಾಡ್ ಮತ್ತು ಟೊಬ್ಯಾಗೊಗೆ ಬಂದರು. ಅಲ್ಲಿ ಭಾರತೀಯ ಸಮುದಾಯದವರನ್ನ ಹಾಗೂ ಸ್ಥಳೀಯ ಮುಖಂಡರನ್ನ ಉದ್ದೇಶಿಸಿ ವಿಶೇಷ ಭಾಷಣ ಮಾಡಿದರು. ಇದೇ ವೇಳೆ ಅಲ್ಲಿನ ಪ್ರಧಾನಿ ಕಮಲಾ ಪರ್ಸಾದ್ ಬಿಸ್ಸೆಸರ್ ಅವರನ್ನ ಬಿಹಾರ್ ಕಿ ಬೇಟಿ, ಬಿಹಾರದ ಮಗಳು ಎಂದು ಕರೆದರು. ಅವರ ಪೂರ್ವಜರು ಬಿಹಾರದ ಬಕ್ಸರ್ಗೆ ಸೇರಿದವರು ಅನ್ನೋದನ್ನ ಒತ್ತಿ ಹೇಳುವ ಮೂಲಕ ಭಾರತ ಮತ್ತು ಟ್ರಿನಿಡಾಡ್ ಟೊಬ್ಯಾಗೊಗೆ ನಡುವಿನ ಸಂಬಂಧವನ್ನ ಬಿಡಿಸಿಟ್ಟರು. ಪ್ರಧಾನಿ ಮೋದಿ ರಾಜಧಾನಿ ಪೋರ್ಟ್ ಆಫ್ ಸ್ಪೇನ್ನಲ್ಲಿ ಭಾಷಣ ಮಾಡಿದರು. ಕಮಲಾಜಿ ಅವರ ಪೂರ್ವಜರು ಬಿಹಾರದ ಬಕ್ಸರ್ನಲ್ಲಿ ವಾಸಿಸುತ್ತಿದ್ದರು. ಅವರೇ ಅಲ್ಲಿಗೆ ಭೇಟಿ ನೀಡಿದ್ದಾರೆ. ಜನರು ಹೆಮ್ಮೆಯಿಂದ ಅವರನ್ನ ಬಿಹಾರದ ಮಗಳು ಅಂತ ಕರೀತಾರೆ. ಇಲ್ಲಿರುವ ಅನೇಕ ಜನರ ಬೇರುಗಳು ಬಿಹಾರದಲ್ಲಿವೆ ಎಂದರು. ಹಾಗೆ ಅವರ ಪೂರ್ವಜನರ ಬಗ್ಗೆ ಮಾತನಾಡುತ್ತಾ, ಅವರೆಲ್ಲರೂ ಅನಿವಾರ್ಯವಾಗಿ ಗಂಗಾ, ಸರಾಯು ನದಿಗಳನ್ನು ಬಿಟ್ಟು ಇಲ್ಲಿಗೆ ಹೊರಟು ಬಂದಿರಬಹುದು. ಆದರೆ ರಾಮಾಯಣವನ್ನ ಮನದಲ್ಲಿ ತುಂಬಿಕೊಂಡು ಬಂದರು. ನಿಮ್ಮ ಪೂರ್ವಜರು ಕೇವಲ ವಲಸಿಗರು ಮಾತ್ರವಲ್ಲ, ಅವರು ಸಂದೇಶ ಹೊತ್ತು ಬಂದ ದೂತರು ಎಂದು ಬಣ್ಣಿಸಿದರು.
They left the Ganga and Yamuna behind, but carried the Ramayana in their hearts. They left their soil, but not their soul. They were not just migrants. They were messengers of a timeless civilization. Their contributions have benefited this country culturally, economically, and spiritually. Just look at the impact that you have all had on this beautiful nation. Kamla Prasad Bissessar ji, as the first women Prime Minister of this country,
ಮೋದಿ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಾಗ ಭಾರತೀಯ ಉಡುಗೆ ಧರಿಸಿದ್ದ ಟ್ರಿನಿಡಾಡ್ ಪ್ರಧಾನಿ ಕಮಲಾ ಮತ್ತು ಅವರ ಸಚಿವ ಸಂಪುಟ ಸದಸ್ಯರು ಆತ್ಮೀಯವಾಗಿ ಸ್ವಾಗತಿಸಿದರು. ಅನೇಕ ಸಚಿವ ಸಂಪುಟದ ಸದಸ್ಯರು ಕೂಡ ಭಾರತೀಯ ಉಡುಪಿನಲ್ಲಿ ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ಪೋರ್ಟ್ ಆಫ್ ಸ್ಪೇನ್ನಲ್ಲಿ ಮೋದಿಯವರಿಗೆ ಸಾಂಪ್ರದಾಯಿಕ ಭೋಜ್ಪುರಿ ಚೌತಲ್ ಸಂಗೀತದ ಮೂಲಕ ಸ್ವಾಗತ ಕೋರಲಾಯಿತು.
ಟ್ರಿನಿಡಾಡ್ನ ಅಭಿವೃದ್ಧಿಗೆ ಭಾರತೀಯರ ಕೊಡುಗೆಯನ್ನು ಶ್ಲಾಘಿಸಿದರು. ಟ್ರಿನಿಡಾಡ್ ಮತ್ತು ಟೊಬ್ಯಾಗೊದ ಭಾರತೀಯ ಸಮುದಾಯದವರಿಗೆ ಒಐಸಿ ಕಾರ್ಡ್ಗಳನ್ನು ಕೊಡುತ್ತಿರುವುದನ್ನು ಪ್ರಸ್ತಾಪಿಸಿದರು. ಭಾರತದ ಆಚೆಗೆ ವಿದೇಶಗಳಲ್ಲಿ ನೆಲೆಸಿರುವ ಭಾರತೀಯ ಮೂಲದವರಿಗೆ ಈ ಕಾರ್ಡ್ ನೀಡಲಾಗುತ್ತದೆ. ಅದನ್ನು ಬಳಸಿ ಭಾರತಕ್ಕೆ ಭೇಟಿ ನೀಡುವುದು, ವಾಸ್ತವ್ಯ ಹೂಡುವುದು ಸಾಧ್ಯವಾಗಿದೆ. ಟ್ರಿನಿಡಾಡ್ನ ಆರನೇ ತಲೆಮಾರಿನವರೆಗೂ ಈ ಅವಕಾಶವು ಸಿಗುತ್ತಿರುವುದನ್ನು ಮೋದಿ ತಿಳಿಸಿದರು.
This will support the deep and historic ties with our brothers and sisters in Trinidad and Tobago as well. Today, I am happy to announce that O C I cards will now be given to the sixth generation of the Indian diaspora in Trinidad and Tobago. You are not just connected by blood or surname. You are connected by belonging. India looks out you. India welcomes you. And India embraces you. Friends, प्रधानमंत्री कमला जी के पूर्वज बिहार के बक्सर में रहा करते थे। कमला जी स्वयं वहां जाकर भी आई है। लोग इन्हें बिहार की बेटी मानते हैं। People in India consider Prime Minister Kamala ji as the daughter of Bihar. यहां उपस्थित अनेक लोगों के पूर्वज बिहार से ही आए हैं।
ಹಾಗೆ ಭಾರತದ ಆರ್ಥಿಕ ಪ್ರಗತಿ ಮತ್ತು ತಂತ್ರಜ್ಞಾನದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಕಳೆದ ದಶಕದಲ್ಲಿ ಭಾರತವು ಇಪ್ಪತ್ತೈದು ಕೋಟಿಗೂ ಹೆಚ್ಚು ಜನರನ್ನು ತೀವ್ರ ಬಡತನದಿಂದ ಮೇಲೆತ್ತಿದೆ. ಭಾರತವು ವಿಶ್ವದ ಮೂರನೇ ಅತಿದೊಡ್ಡ ಸ್ಟಾರ್ಟ್ಅಪ್ ಹಬ್ ಆಗಿದೆ. ಈ ಸ್ಟಾರ್ಟ್ಅಪ್ಗಳ ಪೈಕಿ ಸುಮಾರು ಅರ್ಧದಷ್ಟು ಕಂಪನಿಗಳಲ್ಲಿ ಮಹಿಳೆಯರ ನಾಯಕತ್ವ ಇದೆ ಎಂದರು. ಇನ್ನು ಭಾರತವು ಗಗನಯಾನದ ಮೇಲೆ ಕೆಲಸ ಮಾಡುತ್ತಿದೆ. ಭಾರತದ ಗಗನಯಾತ್ರಿಯು ಚಂದ್ರನ ಮೇಲೆ ಕಾಲಿಡಲಿದ್ದಾರೆ ಹಾಗೂ ದೇಶವು ತನ್ನದೇ ಆದ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸಲಿದೆ. ನಮ್ಮ ಸಾಮರ್ಥ್ಯದಿಂದ ಅಸಂಭವವನ್ನು ಸಾಧ್ಯವಾಗಿ ಮಾಡುತ್ತಿದ್ದೇವೆ. ಶೀಘ್ರದಲ್ಲೇ ನಾವು ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿ ಬೆಳೆಯಲಿದ್ದೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
An Indian astronaut is on board the International Space Station even as we speak. We are now working on a manned space mission Gaganyaan.
The time is not far when an Indian will walk on the moon and India will have its own space station.
ಈ ಭಾಷಣದ ಉದ್ದಕ್ಕೂ ಮೋದಿಯವರ ಮಾತುಗಳಿಗೆ ಗಂಟೆ ಬಾರಿಸುವ ಮೂಲಕ ಮೆಚ್ಚುಗೆ ಸೂಚಿಸಿದ್ದು ವಿಶೇಷವಾಗಿತ್ತು. ದ್ವೀಪ ರಾಷ್ಟ್ರ ಟ್ರಿನಿಡಾಡ್ ಮತ್ತು ಟೊಬ್ಯಾಗೊದಿಂದ ಪ್ರಧಾನಿ ಮೋದಿ ಅರ್ಜೆಂಟೀನಾಗೆ ಪ್ರಯಾಣ ಬೆಳೆಸಿದ್ದಾರೆ. ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಮೋದಿಯವರು ಪದೇ ಪದೇ ಬಿಹಾರದ ಬಗ್ಗೆ ಮಾತನಾಡಿದ್ರಾ ಅನ್ನೋ ಚರ್ಚೆಗಳು ಈಗ ಶುರುವಾಗಿದೆ.